ಶ್ರಾವಣ, ಈ ಶ್ರಾವಣದ ಹಬ್ಬದ ಸಂಭ್ರಮಕ್ಕೆ ಸಾಥ್ ಕೊಡಲು ಬಹಳಷ್ಟು ಬಗೆಯ ಡಿಸೈನರ್ ವೇರ್ಗಳು, ಸೀರೆಗಳು ಎಲ್ಲ ಟ್ರೆಂಡಿ ಆಗಿದೆ. ಈ ಟ್ರೆಂಡ್ ಅಲ್ಲಿ ಏನಿದೆ, ಯಾವ್ಯಾವ ಬಗೆಯ fashion ನಲ್ಲಿದೆ, ಈ ಎಲ್ಲದ್ರ ಬಗ್ಗೆ ನಮಗೆ ತಿಳಿಸ್ಕೊಡಲು celebrity fashion designer Shilpa Poojary, Time Not designer ಸ್ಟುಡಿಯೋನ ಶಿಲ್ಪಾ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಸೊ ಶಿಲ್ಪಾ ಅವರೇ, welcome to our show.
Hi, ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೀವಿ. ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ಹಬ್ಬ.
Yes, thank you.
So you are looking very beautiful.
You too look good.
Thank you, thank you very much.
Okay, yes.
So Shravana ಬಂತಂದ್ರೆ ಹಬ್ಬಗಳ ಸುರಿ, ಹಬ್ಬಗಳು, ಸಾಲು ಸಾಲು ಹಬ್ಬಗಳು.
ಹೌದು.
ಸೊ ಈ ಹಬ್ಬಗಳಿಗೆ ಬಹಳಷ್ಟು traditional outfits, Indo western outfits ಎಲ್ಲ ಟ್ರೆಂಡಿ ಆಗತ್ತೆ. ಆ ಎಲ್ಲದ್ರ ಬಗ್ಗೆ ನಮಗೆ ಮಾಹಿತಿ ಬೇಕು.
ಹೌದೌದು, ಶೋರ್, ಎಲ್ಲ ಹೇಳ್ತೀನಿ.
ಸೊ
ಮೊದಲು ನಾವು ಲಕ್ಷ್ಮೀ ದೇವರಿಗೆ ಹಾರ ಹಾಕೋದ್ರಿಂದ ಸ್ಟಾರ್ಟ್ ಮಾಡೋಣ.
ಓ ಆಯ್ತು,
ಓಕೆ ಅಲ್ವಾ? ನನ್ನ ಕ್ಲೈಂಟ್ ಕಮ್ ಮಾಡೆಲ್ಸ್ ರೆಡಿ ಇದ್ದಾರೆ, ಪ್ಲೀಸ್ ಕಮ್.
ಎಲ್ಲರಿಗೂ ಸುಸ್ವಾಗತ. ಸೊ ಶ್ರಾವಣದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ತುಂಬಾ ಗ್ರ್ಯಾಂಡ್ ಆಗಿ ಆಚರಣೆ ಮಾಡ್ತಾರೆ.
ಎಸ್,
ಅದು ಒಂದ್ ರೀತಿಯಲ್ಲಿ ಹೆಣ್ಣು ಮಕ್ಕಳ ಹಬ್ಬ ಅಂತ ಹೇಳ್ಬೋದು ಅಲ್ವಾ?
ಹೌದು
ಸೊ ಈಗಂತೂ ಬ್ಯಾಂಗ್ಳೂರ್ ಅಷ್ಟೇ ಅಲ್ಲ, ಎಲ್ಲ ಕಡೆಯವರು ಆ ಹಬ್ಬನ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಗ್ರ್ಯಾಂಡ್ ಆಗಿ ರೆಡಿ ಆಗ್ತಾರೆ ಟ್ರೆಡಿಷನಲ್ ಆಗಿ.
ಹೌದು,
ಸೊ ಈ ಗ್ರ್ಯಾಂಡ್ ಡಿಸೈನರ್ ವೇರ್ಸ್ ಆಗ್ಬೋದು, ಸಾರೀಸ್ ಆಗ್ಬೋದು, ಎಲ್ಲದ್ರ ಬಗ್ಗೆ ನಮಗೆ ಮಾಹಿತಿ ಹೇಳ್ಬೇಕು.
ಶೋರ್, ಎಲ್ಲ ಮಾಹಿತಿ ಹೇಳ್ತೇನೆ.
ಒಬ್ಬೊಬ್ರು ಮಾಡೆಲ್ ಧರಿಸಿರೋ ಅಂತ ಸಾರಿ ರಿಲೇಟೆಡ್, ಯಾವ ರೀತಿ ಬ್ಲೌಸು, ಡಿಸೈನ್ಸು ಎಲ್ಲದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಶೋರ್ ಶೋರ್,
ಸೊ ಶಿಲ್ಪ, ಈ ಹಬ್ಬಕ್ಕೆ, ಈ ಶ್ರಾವಣ ಮಾಸಕ್ಕೆ ಆಲ್ರೆಡಿ ಎಲ್ಲ ಟ್ರೆಂಡಿ ಡಿಸೈನ್ ವೇರ್ಸ್ಗಳು, ಸಾರಿ ಎಲ್ಲ ಬಂದಿರೋ ಆಗಿದೆ.
ಎಸ್. ಹೌದು,
ಓಕೆ, ಸೊ ನಾವು ಇಲ್ಲಿಂದಾನೇ ಸ್ಟಾರ್ಟ್ ಮಾಡೋಣವಾ? ಏನ್ ಟ್ರೆಂಡಲ್ಲಿ ಇದೆ, ಏನು ಅದ್ರ ಬಗ್ಗೆ ಒಂದಿಷ್ಟು. ಹಾ, ಓಕೆ.
ಮಾಹಿತಿ ಶೋರ್ ಮಾತಾಡೋಣ.
ಯಾವ್ದ್ರಿಂದ ನೀವು ಎಕ್ಸ್ಪ್ಲೈನ್ ಮಾಡ್ತೀರಾ?
ಸಿ, ಇವಾಗ ಯಂಗ್ಸ್ಟರ್ಸ್ ಅಂತ ಹೇಳಿದಾಗ ಈ ಕಾಸ್ಟ್ಯೂಮ್ಸ್ ಲೈಕ್ ಅವರಿಗೆ ತುಂಬ ಜಾಝಿ ಆಗಿನೂ ಲೈಕ್ ಮಾಡಲ್ಲ ಅವರು.
ಹ್ಮ್
ಸೊ ಸ್ವಲ್ಪ ಸಿಂಪಲ್ ಆಗಿರಲಿ, ಟ್ರೆಡಿಷ್ನಲ್ ಆಗು ಇರಲಿ ಅನ್ನೋ ಥರ ನೋಡಿಕೊಂಡು ಮಾಮ್ ಆ್ಯಂಡ್ ಡಾಟರ್ ಕಾಂಬೋ ಅಂತ ಚೂಸ್ ಮಾಡ್ತಾ ಇದ್ದಾರೆ ಹೆಚ್ಚಿನವರು ಇವಾಗ.
ಹ್ಮ್ ಹ್ಮ್ ಹ್ಮ್
ಲೈಕ್ ಯಾವುದಾದ್ರೂ ಪೇರೆಂಟ್ಗೆ ಗರ್ಲ್ ಬೇಬಿ ಇದೆ ಅಂದಾಗ ಅವರಿಗೆ ಸೇಮ್ ಕಾಸ್ಟ್ಯೂಮ್ಸ್ ಸೆಟ್ ಮಾಡೋಣ ಅನ್ನೋದು ಅವ್ರ ತಲೆಯಲ್ಲಿರುತ್ತೆ.
ಓಕೆ. ಹ್ಮ್
ಸೊ ಸೇಮ್ ಕಾಣಬೇಕು ಅನ್ನೋ ಥರ, ಮಿನಿ ಮೀ ಅಂತೆಲ್ಲ ಹೇಳ್ಕೊಂಡು, ಸೊ ಆ ಥರ ನೋಡಿಕೊಂಡು ನಾವು ಈ ಥರ ಡಿಸೈನ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹಾ, ಎಸ್, ಟ್ವಿನ್ನಿಂಗ್ ಅನ್ಬೋದಾ?
ಎಸ್, ಆಫ್ಕೋರ್ಸ್, ಟ್ವಿನ್ನಿಂಗ್ ಅಂತ.
ಹ್ಮ್ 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 ಹ್ಮ್
ಸೊ ಟ್ವಿನ್ನಿಂಗ್ ಮಾಡಿಕೊಂಡು ಮಾಡಿರೋದಿದು. ಇದು ಈ ಕಾಸ್ಟ್ಯೂಮ್ಸ್ ಅಲ್ಲಿ ನಿಮ್ಗೆ ಇದ್ರಲ್ಲಿ ಇವಾಗ ಬ್ರೊಕೇಡ್ ಯೂಸ್ ಮಾಡಿದ್ದೀವಿ. ಅಂಡ್ then ಕೆಳಗಡೆ ಇದು ಶಿಫಾನ್ ಬೇಸ್ ಮೇಲೆ ಎಂಬ್ರಾಯ್ಡ್ರಿ ಫ್ಯಾಬ್ರಿಕ್ ಇದು.
ಹ್ಮ್ ಹ್ಮ್ ಸೊ ಶಿಲ್ಪಾ ಅವರೇ, ಇದು ಇತ್ತೀಚೆಗೆ ಬಹಳ ಟ್ರೆಂಡ್ ಅಲ್ಲಿ ಇರೋ ಅಂತ ಫ್ಯಾಬ್ರಿಕ್.
ಎಸ್, ಹಾ, ಹೌದೌದು ಹೌದೌದು.
ಬ್ಲೌಸ್ ಅಂತೂ ಯಾವ ಮಟ್ಟಕ್ಕೆ ಟ್ರೆಂಡ್ ಆಗಿದೆ ಅಂದ್ರೆ ಸೆಲೆಬ್ರಿಟೀಸ್ ಇಂದ ಹಿಡಿದು ಕಾಮನ್ ಒಂದು ಮಹಿಳೆ ಸಹಿತ ಈ ತರ ಬ್ಲೌಸ್ ಹಾಕ್ತಿದ್ದಾರೆ.
ಹ್ಮ್ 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 ಹೌದೌದು.
ಈ ಬ್ಲೌಸ್ಗಳ ಬಗ್ಗೆ ಹೇಳಿ.
ಇದ್ರ ಬಗ್ಗೆ ನಿಮ್ಗೆ ನಾನು ಒಳಗಡೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇದ್ರದ್ದು ತುಂಬಾ ಕಲೆಕ್ಷನ್ಸ್ ಇದೆ.
ಹಾ, ಓಕೆ.
ಬ್ಲೌಸಸ್ ಇದು ಸುಮಾರು ವೆರೈಟಿ ಆಫ್ ಫ್ಯಾಬ್ರಿಕ್ಸ್ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲಿ ಕಲರ್ಸ್ ಅಲ್ಲಿ ಮಾಡಿರೋದಿದೆ. ಅದನ್ನ ತೋರಿಸ್ತೀನಿ ನಿಮ್ಗೆ.
ಸೊ ಇಲ್ಲಿ ನೀವು ನಮಗೆ ಬ್ರೀಫ್ ಆಗಿ ಹೇಳ್ತಾ ಇದ್ದೀರಾ.
ಎಸ್.
ಓಕೆ, ಈಗ ಈ ಸಾರಿ ಟ್ರೆಡಿಷನಲ್ ಲುಕ್ ಅನ್ಸತ್ತೆ.
ಹಾ, ಹೌದು.
ಹ್ಮ್
ಇದು ಕಸ್ಟಮರ್ಗೆ ಮಾಡಿರುವಂತದ್ದು customise blouse with saree.
hmm
This is not silk actually.
ಹ್ಮ್ ಹ್ಮ್
ಇದು ಚಂದೇರಿ ಕಾಟನ್ ಅಂತಾರಲ್ಲ, Chanderi silk cotton.
ಹ್ಮ್ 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 okay.
So ಆ ಕ್ವಾಲಿಟಿ, ಬಟ್ ನೋಡೋದಕ್ಕೆ ನಿಮ್ಗೆ ಸಿಲ್ಕ್ ಸಾರಿ ತರನೇ ಕಾಣುತ್ತೆ ಹಾಕಿ ಆದ್ಮೇಲೆ.
ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಜ್ಯುವೆಲ್ರೀಸ್ ಇಂದ ಎಲ್ಲ ಪ್ಲಾನ್ ಮಾಡಿ ಡಿಸೈನ್ಸ್ ಅದೇ ತರ ಮಾಡಿದೀವಿ. ಇದು zardozi work, net with zardozi embroidery work ಮಾಡಿರೋದು.
ಹ್ಮ್ ಸೊ ನೀವ್ ಹೇಳೋದು ಈಗ ರೇಷ್ಮೆ ಸೀರೆ ಬೇಡ, ರೇಷ್ಮೆ ಸೀರೆ ಲುಕ್ ಬೇಕು ಅನ್ನೋರು ಈ ತರ.
ಹಾ ಹಾ ಎಸ್, ಹಾ, because ತುಂಬಾ ಜನ 20,000, 25,000 ಸ್ಪೆಂಡ್ ಮಾಡೋದಕ್ಕೆ ರೆಡಿ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಥರ ಇದ್ದಾಗ ಸಿಂಪಲ್ ಸ್ಯಾರಿ ತಗೊಂಡೆ ಅದನ್ನೇ extra embroidery work add on ಮಾಡ್ಕೊಂಡು ಆ ಥರ ಹಾಕೊಳ್ಳೋರು ಇದ್ದಾರೆ.
ಓಕೆ. ಮತ್ತೊಂದು ವಿಶೇಷ ಏನಂದ್ರೆ ಇದು ಕಾಂಟ್ರಾಸ್ಟ್ ಬ್ಲೌಸ್ ಅಲ್ವಾ ಇದು? ಸೊ ಈ ಸೀರೆಗೆ ಈ ಸಾರಿ ಬ್ಲೌಸ್ ಅನ್ನೇ ಮ್ಯಾಚ್ ಮಾಡಿಲ್ಲ, ಕಾಂಟ್ರಾಸ್ಟ್ ಬ್ಲೌಸ್ ಮ್ಯಾಚ್ ಮಾಡಿದ್ದಾರೆ.
ಹೌದೌದು ಹೌದು, ಕಾಂಟ್ರಾಸ್ಟ್ ಎಕ್ಸಾಕ್ಟ್ಲಿ. ಹಾ,
So it will look entirely different.
S, ಡಿಫ್ರೆಂಟ್ ಆಗಿ ಕಾಣುತ್ತೆ.
ಅಂದ್ರೆ ಸ್ವಲ್ಪ ಯಾವ ತರ ಲುಕ್ ಕೊಡುತ್ತೆ ಡಿಫ್ರೆಂಟ್ ಆಗಿ. ಒಂದು ಸಾರಿನ ಎರಡು ರೀತಿಯಲ್ಲಿ ನಾವು ಉಡ್ಬೋದು, ಒಂದು ಕಾಂಟ್ರಾಸ್ಟ್ ಬ್ಲೌಸ್, ಇನ್ನೊಂದು ಸೆಲ್ಫ್ ಬ್ಲೌಸ್ ಹಾಕೊಂಡು.
ಹೌದು, ಇನ್ನೊಂದು ಸೆಲ್ಫ್ ಬ್ಲೌಸ್ ಹಾಕೊಂಡು ಮಾಡ್ಬೋದು. ಎಸ್,
ಓಕೆ, ಈ ಲಂಗ ದಾವಣಿನೂ ಚೆನ್ನಾಗಿದೆ.
ಓಕೆ, ಹಾ, ಎಸ್. ಇವಾಗ ಹೆಚ್ಚಿನವರು ಬಂದು ಇವಾಗ ಮೆಚೋರ್ಡ್ ಫಂಕ್ಷನ್ ಅಂದ್ರೆ ಸಾರಿ ಎಲ್ಲ ಏನದು ಹೇಳ್ತಾರೆ ಅದಕ್ಕೆ, ಹಾಫ್ ಸಾರಿ ಫಂಕ್ಷನ್.
ಹಾಫ್ ಸಾರಿ ಫಂಕ್ಷನ್ ಅಂತಾನೂ ಹೇಳ್ತಾರೆ.
ಎಸ್, ಹಾ, ನಮ್ಮೂರಲ್ಲಿ ಆಕ್ಚುಲಿ ಆ ಥರ ಇಲ್ಲ ಹಾಫ್ ಸಾರಿ ಫಂಕ್ಷನ್ ಅಂತ.
ಹ್ಮ್ ಹ್ಮ್
ಬ್ಯಾಂಗ್ಳೂರಲ್ಲಿ ಇದು ತುಂಬಾ ಟ್ರೆಂಡಿ ಆಗಿದೆ ಆಕ್ಚುಲಿ.
ಸೊ ಮಂಗಳೂರು ಸೈಡ್ ಅಲ್ಲಿ ಇಲ್ಲ ಅಂತೀರಾ?
ಹಾ, ಎಸ್, ಮಂಗಳೂರು ಸೈಡಲ್ಲಿ ಇಲ್ಲ ಹಾಫ್ ಸಾರಿ ಫಂಕ್ಷನ್.
ಹ್ಮ್ ಹ್ಮ್
ಸೊ ಇಲ್ಲಿ ಬ್ಯಾಂಗ್ಳೂರಲ್ಲಿ ತುಂಬಾ ಟ್ರೆಂಡಿ ಆಗಿ ಮಾಡ್ತಾರೆ. ಅಂಡ್ then ಅದನ್ನು ಹೊಸ ಮಗುವಿಗೆ ಫಸ್ಟ್ ಟೈಮ್ ನಾವು ಹೊಲಿಸ್ತಾ ಇದ್ದೀವಿ, ಸ್ಯಾರಿ ಲುಕ್ಕಲ್ಲಿ ನೋಡಬೇಕು, ಲಂಗ ದಾವಣಿ ಲುಕ್ಕಲ್ಲಿ ನೋಡಬೇಕು ಅಂತ ಇದ್ದಾಗ ಅವ್ರು ತುಂಬಾ ಟ್ರೆಡಿಷನಲ್ ಆಗಿ ರಿಚ್ ಆಗಿ ಹೊಲಿಸ್ಕೊಳ್ಳೋದಕ್ಕೆ ಕೇಳ್ತಾರೆ.
ಹ್ಮ್
ಆವಾಗ ನಾವು ಅವರಿಗೆ ಸಾರೀಸ್ನ ಪ್ರಿಫರ್ ಮಾಡ್ತೀವಿ. ಸೊ ಸಾರೀಸ್ ತಗೊಂಬಂದ್ರೆ ಅದನ್ನ ನಾವು ನಿಮ್ಗೆ ಯಾವ ಥರ ಬೇಕು ಆ ಥರ ಕಸ್ಟಮೈಸ್ ಮಾಡಿ ಕೊಡ್ತೀವಿ ಅಂತ. Because ಆ ಥರ ಮಾಡಿದಾಗ ನಿಮಗೆ ತುಂಬ ಫ್ಲೇರ್ ಬರುತ್ತೆ.
ಹ್ಮ್ ಹ್ಮ್
ಅದೇ ನೀವು ಮೀಟರ್ ವೈಸ್ ಫ್ಯಾಬ್ರಿಕ್ ತಗೊಂಬಂದಾಗ ಆ ಲುಕ್ ಬರಲ್ಲ.
ಹ್ಮ್
ಇದರಲ್ಲಿ ಇವಾಗ ಪಲ್ಲು ಫ್ಯಾಬ್ರಿಕ್ನ ನಾವು ಬ್ಲೌಸಿಗೆ ಕನ್ವರ್ಟ್ ಮಾಡಿದ್ದೀವಿ. ಎಂಟೈರ್ ಸಾರಿನ ಫುಲ್ ಸ್ಕರ್ಟಿಗೆ ಯೂಸ್ ಮಾಡಿದ್ದೀವಿ, ಇನ್ಕ್ಲೂಡಿಂಗ್ ಆಲವೆನ್ಸ್ ಎಲ್ಲ ಕೊಟ್ಟು ಮಾಡಿದ್ದೀವಿ.
ಹ್ಮ್ ಹ್ಮ್
ಸೊ that in future ಹಾ, ಅಸಮೆಟ್ರಿಕಲ್ ಪ್ಯಾಟರ್ನ್, ಹೌದು.
ಅಂದ್ರೆ asymmetrical ಪ್ಯಾಟರ್ನ್ ಅಂತಾರಲ್ಲ.
ಇದು ಆಕ್ಚುಲಿ ರ್ಯಾಪ್ ಸ್ಕರ್ಟ್.
ಓಕೆ.
ಸೊ ನೀವು ಅದನ್ನ ಹೀಗೆ ರಿಮೂವ್ ಮಾಡಿ ಅಡ್ಜಸ್ಟ್ ಮಾಡ್ಕೋಬಹುದು. So she can wear until she grow 2 years more.
ಓ, ಅಂದ್ರೆ
<laughs> ಹಾ, ಎಸ್.
ಹೌದಾ? ಓಕೆ ಓಕೆ. ಇದು ಬ್ಲೌಸು ಅಷ್ಟೇ, ಎಲ್ಲ ಮೆಟೀರಿಯಲ್ಸು ಫ್ಯಾಬ್ರಿಕ್ಕು ಚೇಂಜ್ ಇದೆ, ಒಂದೇ ಇದೆಯಾ?
ಒಂದೇ ಸಾರಿ ಇದೆ, ಸಾರಿ ಇದೆ, ಅದು ಸಾರಿ ಇದೆ.
ಒಂದೇ ಸೀರೆ?
ಎಸ್, ಇದು ದುಪ್ಪಟ್ಟ ಮಾತ್ರ ಅಡಿಷನಲ್ ಆಗಿ ನಾವು ಮ್ಯಾಚ್ ಮಾಡಿರೋದು.
ಓಕೆ ಓಕೆ.
ಎಸ್ ಎಸ್, ಇವಾಗ ಟಿಶ್ಯೂ ಸಿಲ್ಕ್ ತುಂಬಾ ಟ್ರೆಂಡ್ ಅಲ್ಲಿ ಇತ್ತು, ಇವಾಗ ಆಲ್ಮೋಸ್ಟ್ ಹೋಗ್ತಾ ಬಂತು, but still it is in trend.
ಈ ಸಾರಿ. ಹ್ಮ್ Hmm
So ಇದು ಬಂದು ನಿಮಗೆ ನಾವು ರೆಂಟಿಗೆ ಅಂತ ಇಟ್ಟಿರೋದು ಇಲ್ಲಿ, ರೆಂಟಲ್ ಕನೆಕ್ಷನ್ಸ್ ಅಂತ.
ಹ್ಮ್ ಹ್ಮ್.
ಸೊ ಇದು ಬಂದು ಪ್ಯೂರ್ ಸಿಲ್ಕ್ ಅಲ್ಲ, but this is a combo of that. So ಇದು ತುಂಬಾ ಟ್ರೆಂಡ್ ಅಲ್ಲಿ ಇದೆ, ಹಾಗಾಗಿ ಆ ಥರ ಲ್ಯಾವೆಂಡರ್ ಅಂಡ್ ಪೇಸ್ಟಲ್ ಕಲರ್ಸ್ ಅಲ್ಲಿ ಮಾಡಿದ್ದೀವಿ, ಪೇಸ್ಟಲ್ ಪಿಂಕ್.
ಸೊ ಇದು ವಿಕ್ಟೋರಿಯನ್ ಜುವೆಲ್ಸ್ ನೀವು ಮ್ಯಾಚ್ ಮಾಡಿದ್ದೀರಾ.
ಎಸ್, ಅದನ್ನ ಮ್ಯಾಚ್ ಮಾಡಿರೋದು. ಹೌದು, ನಾವು ಮಾತ್ರ ಜ್ಯುವೆಲ್ರಿ ಕಲೆಕ್ಷನ್ಸು ಇರೋದ್ರಿಂದ ಅದನ್ನ ಮ್ಯಾಚ್ ಮಾಡಿ ರೆಡಿ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ, ಇದು ಸಮಥಿಂಗ್ ಡಿಫ್ರೆಂಟ್ ಆಗಿದೆ. ಏನ್ ಧೋತಿ ಸ್ಟೈಲ್ ಸಾರಿನಾ?
ಎಸ್, ನಿಮಗೆ ಇವಾಗ ಹೆಚ್ಚಿನವರಿಗೆ ಸಾರಿನ ಸೇಮ್ ವೇ ವೇರ್ ಮಾಡೋದು ಇಷ್ಟ ಇರಲ್ಲ.
ಹ್ಮ್
ಆವಾಗ ಅವರು ಹೇಳ್ತಾರೆ ಡಿಫ್ರೆಂಟ್ ಆಗಿ ಏನಾದರೂ ಡ್ರೇಪಿಂಗ್ ರೆಡಿ ಮಾಡಿ ಕೊಡಿ ಶಿಲ್ಪ, ಅಂದ್ರೆ ನಮಗೆ ಹಾಕೊಂಡು ಹೋಗೋ ಥರ ಇರಬೇಕು ಅನ್ನೋ ಥರ ಇದ್ದಾಗ.
ಹ್ಮ್. ಅಂದ್ರೆ ಈಸಿಯಾಗಿ ready to wear, 1 minute sari ಅಂತಾರಲ್ಲ.
Yes, ready to wear. Yes yes. So ಇದೇನಿಲ್ಲ, ಜಸ್ಟ್ ನೀವು ಸ್ಕರ್ಟ್ ತರ ಹಾಕೋದು, ಇದು ಪಲ್ಲುನ ಡ್ರೇಪ್ ಮಾಡ್ಕೊಳ್ಳೋದು ಅಷ್ಟೇ ಇರೋದು ಇದ್ರಲ್ಲಿ.
ಓಕೆ ಓಕೆ. ಸೊ ಇದು ಧೋತಿ ಸ್ಟೈಲಲ್ಲಿ ಇರತ್ತೆ, everything readymade, just dress ತರ ಹಾಕೊಳ್ಳೋದು.
Yes, yeah, exactly.
Okay.
This is also same way.
Hmm
ಇದೂ ಅಷ್ಟೇ ಸ್ಕರ್ಟ್ ಬಂದಿದೆ, ಇದರಲ್ಲಿ ಸ್ಲಿಟ್ ಇದೆ, ಇಲ್ಲಿ ಸ್ಲಿಟ್ ಬಂದು then wear ಮಾಡೋ ಥರ ನಿಮಗೆ.
ಹ್ಮ್. ಸೊ ಇದು ಸ್ಕರ್ಟ್ ಸ್ಟೈಲ್ ಸಾರಿ ಅನ್ಬೋದು.
ಎಸ್ ಎಸ್ ಎಸ್,
ಓಕೆ, ಯಾರಿಗೆ ಟೈಮ್ ಇಲ್ಲ, ಸಾರಿಲೂ ಚೆನ್ನಾಗೂ ಕಾಣಿಸ್ಬೇಕು, ಇಂಡೋ ವೆಸ್ಟರ್ನ್ ಲುಕ್ ಬೇಕು, ತೀರಾ ಟ್ರೆಡಿಷನಲ್ ಬೇಡ ಅನ್ನೋರು ಈ ತರ dhoti style, skirt style saris ಅನ್ನ ಟ್ರೈ ಮಾಡ್ಬೋದು.
<laughs> ಹೌದು. ಎಸ್, ಹಾ, ಎಸ್, 100%.
ಓಕೆ, ಇನ್ನು ನೀವು ಎಕ್ಸ್ಪ್ಲೈನ್ ಮಾಡಿದ್ರಿ, ಇನ್ನಷ್ಟು ಬಹಳಷ್ಟು ಸಾರಿಗಳ ಬಗ್ಗೆ ತಿಳ್ಕೊಳ್ಳೋದಿದೆ, ಹೋಗೋಣ.
Yes, sure, ಬನ್ನಿ ಒಳಗೆ.
ಶಿಲ್ಪಾ ಅವರೇ ಬನ್ನಿ ಹಾಗಾದ್ರೆ.
ಎಸ್,
ಹಬ್ಬಕ್ಕೆ ಯಾವ್ಯಾವ ಬಗೆಯ ಸಾರಿಗಳು, ಬ್ಲೌಸ್ಗಳು ಟ್ರೆಂಡ್ನಲ್ಲಿದೆ ಎಲ್ಲ ನಮಗೆ ಒಂದಿಷ್ಟು ತೋರಿಸ್ಬೇಕು, ಎಕ್ಸ್ಪ್ಲೈನ್ ಮಾಡಬೇಕು.
ಸಿ ತೋರಿಸ್ತೇನೆ. ಓಕೆ ಓಕೆ,
ಹ್ಮ್
ಸಿ ಇದೆಲ್ಲ ನಮ್ಮದು ಸ್ಯಾರಿ ಬ್ಲೌಸ್ ಕಲೆಕ್ಷನ್ಸ್.
ಹ್ಮ್ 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 ಹ್ಮ್.
ಸೊ ಇದರಲ್ಲಿ ಎಲ್ಲಾನು ವರ್ಕ್ ಆಗಿರೋ ಬ್ಲೌಸಸ್ಸೇ ಇದೆ.
ಓಕೆ, ಯಾವುದಾದ್ರೂ ಒಂದಿಷ್ಟು ಎಕ್ಸಾಂಪಲ್ಸು ಹಾಗೆ.
ಸಿ, ಓಕೆ, ಸಿ ಇವಾಗ ಪಿಕಾಕ್ ಎಂಬ್ರಾಯ್ಡ್ರಿ ಸಾರಿ ಬಂದು ಸಿಲ್ಕ್, ಪಿಂಕ್ ಸಿಲ್ಕ್ ಸಾರಿ, ಅದಕ್ಕೆ ಹಾ ಕಾಂಟ್ರಾಸ್ಟ್.
Come this ಕಾಂಟ್ರಾಸ್ಟ್.
ಇದಕ್ಕೆ ನೀವು ಗ್ರೀನ್ ಬ್ಲೌಸ್, ಗ್ರೀನ್ ಸಾರಿನೂ ಹಾಕೋಬಹುದು, ಗೋಲ್ಡನ್ ಸಾರಿನೂ ಹಾಕೋಬಹುದು, ಎನಿ ಕಲರ್, because ಇದರಲ್ಲಿ ಮಲ್ಟಿಪಲ್ ಕಲರ್ ಇರೋದ್ರಿಂದ ನಿಮಗೆ ಚೆನ್ನಾಗಿ ಕಾಣುತ್ತೆ.
ಸೊ ರಾಣಿ ಪಿಂಕ್ ಈಗ ಬಹಳಷ್ಟು ಟ್ರೆಂಡಲ್ಲಿದೆ ಅಲ್ವಾ?
ಹೌದೌದು, ಇವಾಗ ನೀವು ಹಾಕೊಂಡಿರೋದು ಪಿಂಕೆ ನೋಡಿ.
ಸೊ ಹೌದೌದು. ಈಗ ಈ ಪಿಂಕ್ ಸಾರಿಗೆ ಪಿಂಕ್ ಬ್ಲೌಸೇ ಹಾಕ್ಬೇಕಂತ ಏನಿಲ್ಲ.
ಏನು ಇಲ್ಲ, ಏನು ಇಲ್ಲ. ಇವಾಗ ಆಕ್ಚುಲಿ ಸೆಲ್ಫ್ ಟ್ರೆಂಡ್ ಅಲ್ಲಿ ಬರ್ತಾ ಇರೋದ್ರಿಂದ ಜನರು ಹೆಚ್ಚಾಗಿ ಸೆಲ್ಫ್ ಬ್ಲೌಸಸ್ಸೇ ಹೊಲ್ಸ್ಕೊತಾ ಇದ್ದಾರೆ. ಬಟ್ ಇದು ಇವಾಗ ಕಾಂಟ್ರಾಸ್ಟ್ ಇರೋದ್ರಿಂದ ತುಂಬಾ ಹೈಲೈಟ್ ಆಗಿ ಕಾಣುತ್ತೆ.
ಏನಿದು ಪರ್ಲ್ ಎಲ್ಲ ಹಾಕಿದಿರಲ್ಲ, ಏನ್ ಡಿಸೈನ್ ಅಂತ ಹೇಳ್ಬೋದು ಇದು?
ಸಿ, ಇದರಲ್ಲಿ ಮೈನ್ ಕಾನ್ಸಂಟ್ರೇಟ್ ಮಾಡಿರೋದು ನಾವು ಪಿಕಾಕ್ಗೆ.
ಹ್ಮ್
ಓಕೆ, ಸಿ ಇಲ್ಲಿ ಸ್ಲೀವ್ಸ್ ಅಲ್ಲೂ ಅಷ್ಟೇ ಪಿಕಾಕ್ ಇದೆ, ಅಂಡ್ then ಇದು ಆಪ್ಲಿಕ್ ವರ್ಕ್ ಮಾಡಿರೋದು.
ಹ್ಮ್ ಹ್ಮ್.
ಸಿ ಕಡ್ದಾನ, ಬೀಡ್ಸ್ ಅಂಡ್ ಜರ್ದೋಸಿ ಎಲ್ಲ ಮಿಕ್ಸ್ ಮಾಡಿ ವರ್ಕ್ ಮಾಡಿರುವಂಥದ್ದು. See, this is the knot work.
ಎಷ್ಟು ದಿನ ಆಗುತ್ತೆ ಈ ತರ ಡಿಸೈನ್ ಮಾಡಕ್ಕೆ, ಈ ಡಿಸೈನ್?
ಸಿ, ನಮಗೆ ಇದು ವರ್ಕ್ ಮಾಡಲಿಕ್ಕೆ ಮಿನಿಮಮ್ ಒನ್ ವೀಕ್ ಬೇಕಾಗುತ್ತೆ.
Okay.
So depends actually, multiple people ಇದ್ರೆ ಮಲ್ಟಿಪಲ್ ವರ್ಕ್ ಬೇಗ ಮಾಡಿ ಮುಗಿಸ್ಬೋದು. ಇಲ್ಲ ಅಂದಾಗ ನಾವು ಎಮರ್ಜೆನ್ಸಿಗೆ ಮಾಡಿನೂ ಕೊಡ್ತೀವಿ, ಮಾಡಿರೋದೇ ಇದೆ ಆ ಥರ.
ಓಕೆ, ಇನ್ ಯಾವ್ದು ಪಾಪ್ಯುಲರ್ ಡಿಸೈನ್ ಇದೆ?
This is also nice embroidery work.
Oh, sun colour ಅಂತಾರೆ ಇದನ್ನ.
See, yellow, yes, yellow raw silk ಇದು. ಇದ್ರ ಮೇಲೆ ಜರ್ದೋಸಿ ಎಂಬ್ರಾಯ್ಡ್ರಿ ಮಾಡಿದ್ದೀವಿ ನಾವು. This is very beautiful creeper design and ಇಲ್ಲಿ ಆಪ್ಲಿಕ್ ವರ್ಕ್ ಮಾಡಿಕೊಂಡು ಪ್ಲಾನ್ ಮಾಡಿರೋದು. ಸಿ, ಮೋಟಿವ್ಸ್ ಎಲ್ಲ ಇದೆ.
ಇದು ಅಷ್ಟೇ ಎಲ್ಲೋಲಿ ಈಗ ಈ ಶೇಡ್ ಎಲ್ಲೋ ಬಹಳ ಟ್ರೆಂಡ್ ಅಲ್ಲಿ ಇದೆ.
Yes
ಇದಕ್ಕೂ ನೋಡಿ ಈಗ pink combination designer ಬ್ಲೌಸ್ಗಳು.
<laughs>
ಸೊ ಪಿಂಕ್ ಅನ್ನೋದು ಈಗ ಎಲ್ಲದರಲ್ಲೂ ಮಿಕ್ಸ್ ಆಗ್ತಿದೆ ಅಂತ ಹೇಳ್ಬೋದಲ್ವಾ?
ಹೌದು. ಅಂಡ್ ಸಿ ಬ್ಯಾಕ್ ಡಿಟೇಲ್ ನಾವು ಈ ತರ ಕ್ರಿಸ್ ಕ್ರಾಸ್ ಕೊಟ್ಟು ಆಡ್ ಮಾಡಿದ್ದೀವಿ detailing.
ಈ ಟೈಯಿಂಗು.
Yes
Shravana ಅಂದ ತಕ್ಷಣ ವರಮಹಾಲಕ್ಷ್ಮಿ ಸಾಕಷ್ಟು ಹಬ್ಬಗಳು ಬರತ್ತೆ. ಈ ಹಬ್ಬಗಳಿಗೆ ಒಂದೊಂದು ಬಾರಿನೂ ಒಂದೊಂದು ಸೀರೆ ಉಡ್ಬೇಕಾಗತ್ತೆ. ಆ ಸೀರೆಗೆ ಡಿಸೈನರ್ ಬ್ಲೌಸ್ ಆಗ್ಬೋದು, ಸಾರಿ ಆಗ್ಬೋದು, ಕಾಂಬಿನೇಷನ್ ಹೇಗೆ ಹೆಣ್ಮಕ್ಳಿಗೆ ಅದೇ ಒಂದು ಕುತೂಹಲ ಅಥವಾ ಅದೇ ಒಂದು ಸಬ್ಜೆಕ್ಟ್ ಅನ್ಬೋದು. ಸೊ ಶಿಲ್ಪಾ ಅವರೇ, ಇನ್ನೊಂದಿಷ್ಟು ಎಕ್ಸಾಂಪಲ್ಸ್ ತೋರಿಸ್ತೀರಾ? ಹೇಗೆ ಕಾಂಬಿನೇಷನ್, ಹೇಗೆ ಬ್ಲೌಸ್ ಅನ್ನ ಹೇಗೆ ಮ್ಯಾಚ್ ಮಾಡ್ಬೋದು, ಯಾವ ರೀತಿ ಇದ್ರೆ ಡಿಸೈನು ಚೆನ್ನಾಗಿರತ್ತೆ ಅಂತ ಹೇಳ್ತೀರಾ?
sure, okay, sure. See, ಇವಾಗ ಇದು ಬಂದು ಟಿಶ್ಯೂ ಸಿಲ್ಕ್ ಸ್ಯಾರಿನೇ. ಇದ್ರದ್ದೇ ಬ್ಲೌಸ್ ಯೂಸ್ ಮಾಡಿದ್ದೀವಿ ನಾವು, ಇದು ಸ್ಟಿಚ್ ಮಾಡಿದ್ದೀವಿ. ಸೊ ಇದ್ರಲ್ಲೂ ಅಷ್ಟೇ ಬಾಜು ಬಂದಿ ತರ ವರ್ಕ್ ತಗೊಂಡು ಅದರಲ್ಲಿ ಎಂಬೋಸ್ಡ್ ವರ್ಕ್ ಮಾಡಿದ್ದೀವಿ.
ಸಿಲ್ವರ್ ಲುಕ್ ಅಲ್ಲ ಇದು?
ಜರ್ದೋಸಿ, ಎಸ್, ಸಿಲ್ವರ್, because ಇದ್ರಲ್ಲಿ ಸಿಲ್ವರ್ ಜರಿ ಬಂದಿರೋದ್ರಿಂದ ಸಿಲ್ವರ್ ಜರಿ ಏನೇ ಚೆನ್ನಾಗಿ ಕಾಣುತ್ತೆ. ಗೋಲ್ಡ್ ಹಾಕಿದಾಗ ಅದು ಚೆನ್ನಾಗಿ ಕಾಣಲ್ಲ ಅಷ್ಟೊಂದು.
Okay okay okay.
So ಇವನ್ ನೀವು ಇದನ್ನು ವೇರ್ ಮಾಡಿದಾಗ್ಲೂ ಅಷ್ಟೇ, ಆಕ್ಸೆಸರೈಸ್ ಮಾಡ್ಬೇಕಾದ್ರೆ ಸಿಲ್ವರ್ ಅಲ್ಲೇ ಮಾಡಬೇಕು, ಆವಾಗಲೇ ಚೆನ್ನಾಗಿ ಬರುತ್ತೆ.
So silver jewelleries, oxidised jewelleries ಅಲ್ವಾ?
ಹೌದೌದು ಹೌದೌದು ಹೌದೌದು, ಹಾ
Oxidised jewelleries, white metal, black metal, ಆ ಥರದ್ದೆಲ್ಲ ಈ ತರ ಸಾರೀಸಿಗೆ ಮ್ಯಾಚ್ ಮಾಡ್ಬೋದು.
ಹಾ ಯಾ ಮಾಡ್ಬೋದು, ಚೆನ್ನಾಗಿ ಕಾಣುತ್ತೆ. ಅದ್ ಬಿಟ್ರೆ ಇದು orange with sea green combination, ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ ಇದು actually.
okay. ಸೊ ಓಷನ್ ಗ್ರೀನ್ ಅಂತಾರಲ್ಲ, ಅದ ಇದು?
Yes. See, ಇದರಲ್ಲಿ ಆರೆಂಜ್ ಫ್ಲೋರಲ್ ಡಿಸೈನ್ಸ್ ಎಂಬ್ರಾಯ್ಡ್ರಿ.
ಇದು ಸ್ವಲ್ಪ ರೇರ್ ಕಾಂಬಿನೇಷನ್, ಇತ್ತೀಚೆಗೆ ಬಹಳಷ್ಟು ಸೀರೆಗಳು ಈ ಕಲರ್ ಅಲ್ಲಿ ಬರ್ತಿದೆ.
ಹೌದೌದು ಹೌದೌದು, ಬ್ರೈಟ್ ಆಗಿ ಫ್ಲಾರೆಸೆಂಟ್ ಆರೆಂಜ್ ತರ ಬಂದಿದೆ ಇದು.
ಸೊ ಇದು ಥ್ರೆಡ್ ವರ್ಕ್, ಇದಕ್ಕೆ ಏನ್ ಹೇಳ್ತಾರೆ? Not design?
ಇದು knot work, French knot actually.
ಹಾ ಹಾ.
ಹಾ, ಫ್ರೆಂಚ್ not work. ಇದರಲ್ಲಿ ಕಡ್ದಾನ ಯೂಸ್ ಮಾಡಿದ್ದೀವಿ ನಾವು, and then zardozi and thread work ಜರಿನಲ್ಲಿ and scallop embroidery ತಗೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದು ತುಂಬಾ ಟ್ರೆಂಡ್ ಅಲ್ಲಿ ಇದೆ ಇವಾಗ ಆಕ್ಚುಲಿ. ನೋಡಿ, ಸ್ಕ್ಯಾಲಪ್ ಬರುತ್ತಲ್ವಾ ಅದು ಎಂಡ್ಗೆ.
ನೋಡಿ ಈ ರೀತಿ ಕಟ್ಸಿದ್ದಾಗ.
ಹಾ, ಅಂಡ್ ಈವನ್ ಸ್ಲೀವ್ಸಿಗೆ ಈ ಬೀಡ್ಸ್ ಹ್ಯಾಂಗಿಂಗ್ ತುಂಬಾ ಟ್ರೆಂಡ್ ಅಲ್ಲಿ ಇದೆ ಇವಾಗ. ಪ್ರತಿಯೊಬ್ರು ಇದನ್ನ ಚೂಸ್ ಮಾಡ್ತಾರೆ. ಸೊ ನಿಮ್ಗೆ ಆಲ್ಮೋಸ್ಟ್ ಎಲ್ಲ ಗೆಜ್ಜೆ ಗೆಜ್ಜೆ ಲುಕ್ ಬರುತ್ತೆ, ಚೆನ್ನಾಗಿರುತ್ತೆ ಅಂತ.
ಓಕೆ.
ಎಸ್, ಅಂಡ್ ಮೋರ್ ಓವರ್ ಇದಿಷ್ಟು ಸಾರಿ ಬ್ಲೌಸ್ ಕಲೆಕ್ಷನ್ಸ್ ಎಂಬ್ರಾಯ್ಡ್ರಿ ಮಾಡಿಬಿಟ್ಟು ನಾವು ಡಿಸ್ಪ್ಲೇಗೆ ಹಾಕಿದ್ದೀವಿ. These are all for rents actually, ರೆಂಟಿಗೆ ಇಟ್ಟಿದ್ದೀವಿ.
ಹ್ಮ್ ಹ್ಮ್ ಓಕೆ.
ಸೊ ಹೆಚ್ಚಾಗಿ ಬರ್ತಾರೆ, ಕಸ್ಟಮೈಸ್ ಮಾಡ್ಕೊಳ್ಳೋರು ಇದ್ದಾರೆ, ಇದೇ ಡಿಸೈನ್ಸ್ನ ನೋಡ್ಕೊಂಡು ಇದೇ ಥರ ಮಾಡಿ ಕೊಡೋರು ಕೊಡಿ ಅಂತಾನು ಕೇಳೋರು ಇದ್ದಾರೆ.
ಹ್ಮ್ ಹ್ಮ್
ಸೊ ಇದಲ್ಲದೆ ನಮ್ಮ ಹತ್ರ ಇನ್ನ ಕಸ್ಟಮೈಸ್ಡ್ ಡಿಸೈನ್ಸ್ ಇದೆ.
ಅಲ್ಲಿ ಇನ್ನೊಂದಿಷ್ಟು ಬ್ಲೌಸ್ಗಳಿದೆ, ಎಕ್ಸ್ಕ್ಲೂಸಿವ್ ಡಿಸೈನ್ಸ್ ಇದೆ.
ಹೌದು, ಎಸ್,
ಆ ಬ್ಲೌಸ್ಗಳ ಬಗ್ಗೆನೂ, ಆ ಬ್ಲೌಸ್ಗಳು ಯಾವ ಡಿಸೈನ್ ಅಂತ ಎಕ್ಸ್ಪ್ಲೈನ್ ಮಾಡ್ತೀರಾ?
ಶೋರ್, ಬನ್ನಿ. ಸಿ, ಇವಾಗ ಇದೆಲ್ಲ bridal blouses actually.
Okay
Bridal ಅಂದಾಗ ಎಲ್ಲ ಹೆಚ್ಚಿನವರು ಹೆವಿ ವರ್ಕಿಗೆ ಹೋಗ್ತಾರೆ. ಸೊ ಇದು ಬಂದು ಕೋರಲ್ ರೆಡ್. ಕೋರಲ್ ರೆಡ್ಡಿಗೆ ಇವಾಗ ಬ್ಯಾಂಗ್ಳೂರಲ್ಲಿ ವೆಡ್ಡಿಂಗ್ ಅಂತ ಹೇಳಿದಾಗ ರೆಡ್ಡಿಗೆ ಹೆಚ್ಚಾಗಿ ವೈಟ್ ಕಾಂಬಿನೇಷನ್ ಸ್ಯಾರೀಸೇ ಇರುತ್ತೆ ವೆಡ್ಡಿಂಗ್ ಅಂತ ಹೇಳಿದಾಗ. ಅದರ್ ಕಮ್ಯುನಿಟಿಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಯೂಸ್ ಮಾಡ್ತಾರೆ, ಬಟ್ ಇಲ್ಲಿದ್ದು ಟ್ರೆಡಿಷನ್ ಅಂದ್ರೆ ವೈಟ್ ವಿತ್ ರೆಡ್ ಅನ್ನೋದೇ ಇರುತ್ತೆ ಹೆಚ್ಚಿನದು.
ಓಕೆ. ಓ, ಮುಹೂರ್ತ ಸ್ಯಾರೀಸ್.
ಸೊ ಮುಹೂರ್ತಮ್ ಸ್ಯಾರಿ, ಹಾ ಮುಹೂರ್ತಮ್ ಸ್ಯಾರಿ.
ಹ್ಮ್ ಹ್ಮ್
ಸೊ ಇದರಲ್ಲಿ ನಾವು ನೋಡಿ ಬ್ಯಾಕಲ್ಲಿ ಕಂಪ್ಲೀಟ್ ಆಗಿ zardozi work, full all over creeper design ತಗೊಂಡ್ ಮಾಡಿದೀವಿ. ಸ್ಲೀವ್ಸು ಅಷ್ಟೇ ಹೆವಿ ವರ್ಕ್ ಮಾಡಿದೀವಿ. ಓನ್ಲಿ here border ಅವರಿಗೆ ಯೂಸ್ ಮಾಡಬೇಕು ಅಂತ ಹೇಳಿರೋದಕ್ಕೆ ಬಾರ್ಡರ್ನ ತಗೊಂಡಿದ್ದೀವಿ. ಅಂಡ್ ಅಗೇನ್ ನಾನು ಅವಾಗಲೇ ಹೇಳ್ದ ಹಾಗೆ this beads are in trend. So different different way ಅಲ್ಲಿ ನಾವು ಈ ಬೀಡ್ಸ್ನ ಯೂಸ್ ಮಾಡ್ತಾ ಇದ್ದೀವಿ. ಸೊ ಈ not work ಏನಿದೆಯೋ ಇದನ್ನ ಜಸ್ಟ್ ಲೋಡಿಂಗ್ ಅಂತ ತಗೊಳ್ತೀವಿ ನಾವು. ಈ ಲೋಡಿಂಗ್ ಬಂದು ನೆಕ್ಸ್ಟ್ ಈ ವರ್ಕ್ ಸ್ಟಾರ್ಟ್ ಆಗುತ್ತೆ. ಯಾವುದೇ ವರ್ಕ್ ಸ್ಟಾರ್ಟ್ ಮಾಡಬೇಕಾದ್ರೂ ಒನ್ ಲೈನ್ ಲೋಡಿಂಗ್ ಅನ್ನೋದು ಬಂದೇ ಬರುತ್ತೆ. ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಇರುತ್ತೆ ಲೋಡಿಂಗ್ ಅನ್ನೋದ್ರಲ್ಲಿ. ಸೊ ಇದರಲ್ಲಿ ಫ್ರಂಟ್ ಅಲ್ಲಿ ಹಾಫ್ ನೆಕ್ಕಿಗೆ ಮಾತ್ರ ತಗೋತಾರೆ, because saree draping one side ಬರೋದ್ರಿಂದ ಈವನ್ ಸಾರಿ ಡ್ಯಾಮೇಜ್ ಆಗಲ್ಲ.
S.
ಇಲ್ಲ ಅಂದ್ರೆ ಇಲ್ಲೂ ವರ್ಕ್ ತಗೊಳ್ತೀವಿ ಅಂದಾಗ ಪ್ಯೂರ್ ಸಿಲ್ಕ್.
ಸಾರಿ ಡ್ಯಾಮೇಜ್ ಅಷ್ಟೇ ಅಲ್ಲ, ಏನಂದ್ರೆ ಈ ವರ್ಕಿಗೆ ನೀವುಗಳೆಲ್ಲ ಡಿಸೈನರ್ಸ್ ಹೇಗಂದ್ರೆ ಇಷ್ಟು ವರ್ಕ್ ಇದೆ ಅಂದ್ರೆ ಅದಕ್ಕೆ ಚಾರ್ಜ್ ಮಾಡ್ತೀರಾ ಅಲ್ವಾ?
ಹಾ, ಎಕ್ಸಾಕ್ಟ್ಲಿ, ಹೌದು ಹೌದು, ಅದು ಇರುತ್ತೆ, ಚಾರ್ಜಸ್ ಇರುತ್ತೆ. ಮೋರ್ ಓವರ್ ಡ್ಯೂರಬಿಲಿಟಿನೂ ನಮಗೆ ಚೆನ್ನಾಗಿ ಬರಬೇಕು ಅನ್ನೋ ಉದ್ದೇಶಕ್ಕೂ ನಾವು ಆ ಥರ ನೋಡ್ಕೊಂಡು ಮಾಡ್ತೀವಿ.
Okay okay.
yeah,
Velvet blouse.
S, ಹಾ,
So velvet ಬ್ಲೌಸ್ಗಳು ಬಹಳ ಟ್ರೆಂಡಲ್ಲಿದೆ.
ಯಾ, ವೆಲ್ವೆಟ್ ಅಂತ ಹೇಳಿದಾಗ ನಿಮ್ಗೆ ಇದಕ್ಕೆ ವರ್ಕ್ ತಗೊಳ್ತೀರಾ ಅಂದ್ರೆ ಎಂಬೋಸ್ಡ್ ವರ್ಕೇ ತಗೋಬೇಕಾಗತ್ತೆ, ಅದರ್ವೈಸ್ ಆ ವರ್ಕ್ ಎಲ್ಲ ಹೈಡ್ ಆಗೋಗುತ್ತೆ ಅದರಲ್ಲಿ.
ಹ್ಮ್
ಸೊ ಅದಕ್ಕೋಸ್ಕರ ಇದರಲ್ಲಿ ನಾವು ಜರ್ದೋಸಿ, ಥ್ರೆಡ್, not, sequence ಎಲ್ಲ ಯೂಸ್ ಮಾಡಿಬಿಟ್ಟು ಮಾಡಿದ್ದೀವಿ. See, this is also a trendy blouse.
ಹ್ಮ್ ಇದು ಏನ್ ಲೈನ್ಸ್ ಸಮಥಿಂಗ್ ಬೀಡ್ಸ್ ಇದು?
See, ಸ್ವಲ್ಪ ಎಕ್ಸಾಕ್ಟ್ ಆಗಿ ತುಂಬಾ ಅಟ್ರಾಕ್ಟ್ ಆಗಲಿ ಅನ್ನೋ ರೀಸನ್ಗೋಸ್ಕರ ಇಲ್ಲಿ ಬೀಡ್ಸ್ ಲೈನ್ ಆಡ್ ಮಾಡಿದ್ದೀವಿ ನಾವು.
ಹ್ಮ್
ಸೊ ಇದರಲ್ಲೂ ಅಷ್ಟೇ ಲಟ್ಕನು ಅಷ್ಟೇ ಬ್ಯೂಟಿಫುಲ್ ಆಗಿ ಲಟ್ಕನು ಮಾಡಿದ್ದೀವಿ.
ಹ್ಮ್
ಸಿ, ಈವನ್ ಈ Velvet blouse more over ಎಲ್ಲಿ ಯೂಸ್ ಆಗುತ್ತೆ ಅಂದ್ರೆ, ಈ ತರ ನೀವು KSIC ಸಾರಿ ಹಾಕ್ತಿರಲ್ವಾ, ಅದಕ್ಕೆಲ್ಲ ಹೆಚ್ಚಿನವರು ಟ್ರೆಂಡಿ ಆಗಿ ತಗೊಳ್ತಾ ಇದ್ದಾರೆ.
ಸೊ ವೆಲ್ವೆಟ್ ಬ್ಲೌಸ್ಗಳು design.
Because ಅದನ್ನ ನೀವು ಮಿಕ್ಸ್ ಮ್ಯಾಚ್ ಮಾಡ್ಬೋದು.
okay. ಹಾ ಹಾ
Though KSIC saree won't have the blouse pieces, ನಿಮಗೆ ಅವಾಗ ಅಟ್ಲೀಸ್ಟ್ ಒನ್ ಬ್ಲೌಸ್ ಹೊಲ್ಸ್ಕೊಂಡ್ರೆ ಮಲ್ಟಿಪಲ್ ಪರ್ಪಸ್ ಯೂಸ್ ಮಾಡ್ಬೋದು.
ಹೌದು ಹೌದು.
ಬಟ್ ಯಾರು ಆ ಥರ ಮಾಡಲ್ಲ.
ತುಂಬಾ ಕಮ್ಮಿ. ಹೆಚ್ಚಿನವರು ಅದಕ್ಕದಕ್ಕೆ ಹೊಲ್ಸ್ಕೋತಾರೆ, but still you can use it.
ಹಾ
ಹಾ,
ಹೌದು, ವೆಲ್ವೆಟ್ ಬ್ಲೌಸ್ಗಳು ಬಹಳಷ್ಟು ಟ್ರೆಂಡಲ್ಲಿದೆ.
ಎಸ್,
ಏನಂದ್ರೆ ಇವ್ರು ಹೇಳ್ದಾಗೆ ಈ ಮೈಸೂರು ಸಿಲ್ಕ್ ಸೀರೆಸ್ ಆಗ್ಬೋದು ಅಥವಾ ಯಾವುದೇ ಸಿಲ್ಕ್ ಸೀರೆಸ್, ಸಾಫ್ಟ್ ಸಿಲ್ಕ್ ಸೀರೆಗಳಿಗೆ ಇದನ್ನ ನಾವು ಮ್ಯಾಚ್ ಮಾಡ್ಬೋದು.
ಹಾ, ಸಾಫ್ಟ್ ಸಿಲ್ಕ್ಸ್, ಹೌದು. ಹಾ,
ಮತ್ತೆ ಮುಂಚೆ ಎಲ್ಲ ಹೇಗಿರ್ತಿತ್ತು ಅಂದ್ರೆ ವೆಲ್ವೆಟ್ ಬ್ಲೌಸ್ಗಳು ಜಸ್ಟ್ ಪ್ಲೇನ್ ಹೊಲಿಸ್ತಾ ಇದ್ರು ಅಲ್ವಾ?
ಹೌದೌದು, ಅದು ಬಾಡಿ ಹಗ್ಗಿಂಗ್ ತರ ಇರುತ್ತೆ, ಫಿಟ್ಟಿಂಗ್ ಚೆನ್ನಾಗಿರುತ್ತೆ ಅಂತ ಆ ತರ ಹೊಲಿಸ್ತಾ ಇದ್ರು.
ಹಾ, ಆ ತರ ಇರ್ತಿತ್ತು. ಈಗ ಈ ವೆಲ್ವೆಟ್ ಬ್ಲೌಸ್ಗಳ ಮೇಲೂ ಡಿಸೈನ್ ಮಾಡೋದು ಸ್ಟಾರ್ಟ್ ಆಗಿದೆ.
ಮಾಡೋದು ಸ್ಟಾರ್ಟ್ ಆಗಿದೆ. ಹಾ, ಎಸ್ ಎಸ್, ಹೌದು.
ಇದು ಟ್ರೆಂಡಿ ಆಗಿದೆ. ಓಕೆ, ಸೊ ಇಲ್ಲೊಂದು ಬ್ಲೌಸ್ ಇದೆ.
ಹಾ ಹಾ, this is pastel pink. See, this is very mild pink actually, very beautiful pink colour. ಇದ್ರಲ್ಲೂ ಅಷ್ಟೇ ಸ್ಕ್ಯಾಲ್ ಇಲ್ಲ ಇಲ್ಲ, ಇದು ಹ್ಯಾಂಡ್ ವರ್ಕ್.
ಇದು ಮಿಷನ್ ವರ್ಕಾ ಅಥವಾ ಹ್ಯಾಂಡ್ ವರ್ಕ್?
ನಾನು ಇವಾಗ ಎಷ್ಟು ವರ್ಕ್ ತೋರಿಸಿದ್ದೀನೋ ಅದೆಲ್ಲಾನು ಹ್ಯಾಂಡ್ ವರ್ಕ್. ಆ ಹ್ಯಾಂಡ್ ವರ್ಕ್ ಅಲ್ಲಿ ಮಾತ್ರ ನಿಮ್ಗೆ ಈ ತರ ಎಂಬೋಸ್ಡ್ ಲುಕ್ ಕಾಣೋದು.
ಹೌದಾ? ಹ್ಮ್ ಹ್ಮ್ ಹ್ಮ್
ಮೆಷಿನ್ ವರ್ಕ್ ಅಂದಾಗ ನಿಮ್ಗೆ ಫುಲ್ ಫ್ಲಾಟ್ ವರ್ಕ್ ಬರುತ್ತೆ.
ಹ್ಮ್ ಹ್ಮ್
ಸೊ ಇದ್ರಲ್ಲಿ ನಿಮ್ಗೆ ವರ್ಕ್ ಎನ್ಹಾನ್ಸ್ ಆದಾಗ ನಿಮ್ಗೆ ನೋಡಿ ಇವಾಗ ಇದು ಪಿಂಕ್ ಇದೆ, still the work has done self colour, but ಅದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ಆ ಹ್ಯಾಂಡ್ ವರ್ಕ್ ಮಾತ್ರ ಆ ಲುಕ್ ಕೊಡೋದಕ್ಕೆ ಸಾಧ್ಯ.
self.
ಸಿ, ಇದ್ರಲ್ಲಿ ಸ್ಲೀವ್ಸಿಗೆ ಮೇಲ್ಗಡೆಯಿಂದ ವರ್ಕ್ ತಗೊಂಡಿದೀವಿ ಅಂಡ್ then neck ಲೈನಿಗೆ ವೆರಿ ಮೈಲ್ಡ್ ಆಗಿ ವರ್ಕ್ ತಗೊಂಡಿದೀವಿ, but still it is giving a very beautiful look.
So ಈ ತರ ಲೈಟ್ ಶೇಡ್ಸ್ ಇಷ್ಟಪಡೋರು ಈ ರೀತಿ ಇದು ಸೆಲ್ಫ್ ಕಲರ್ ಅಲ್ಲೇ ಡಿಸೈನ್ ಮಾಡಿದೀರಾ.
ಹಾ, ಹೌದೌದು ಹೌದು, ಸಾರಿನೂ ಸೆಲ್ಫ್ ಕಲರೇ ಇದೆ.
ಸೊ ಜಾಸ್ತಿ ಡಿಸೈನ್ ಬೇಡ, ಎದ್ ಕಾಣೋದ್ ಬೇಡ, ಹೈಲೈಟ್ ಆಗೋದ್ ಬೇಡ, ತುಂಬಾ ಡೀಸೆಂಟ್ ಆಗಿ ಕಾಣಿಸ್ಬೇಕು, ಸಕ್ಕದಾಗಿ ಕಾಣಿಸ್ಬೇಕು ಅನ್ನೋರು ಈ ತರ ಕಲರ್ಸಿಗೆ ಈ ತರ ಡಿಸೈನ್ಸ್ ಅನ್ನ ಅವರು ಡಿಸೈನ್ ಮಾಡಿಸ್ಬೋದು, ಚೂಸ್ ಮಾಡ್ಬೋದು.
ಎಸ್, ಹಾ, ಚೂಸ್ ಮಾಡ್ಕೊಂಡಿದ್ದಾರೆ. ಎಸ್, ಹಾ, ಹೌದೌದು.
ಏನಂತೀರಾ?
ಇವಾಗ ಕ್ಲೈಂಟ್ ಬಂದಾಗ ನಿಮ್ಗೆ ಇದೇ ತರ ಬೇಕು ಅಂತಾನು ಕೇಳೋರು ಇದ್ದಾರೆ, ಕೆಲವರು ಇಲ್ಲ ಶಿಲ್ಪ ನೀವೇ ಡಿಸೈನ್ ಮಾಡಿ ಅಂತ ಹೇಳೋರು ಇದ್ದಾರೆ. ಯಾಕಂದ್ರೆ ಒಬ್ಬೊಬ್ರದ್ದು ಟೇಸ್ಟ್ ಒಂದೊಂದ್ ತರ ಇರುತ್ತೆ. ನಮ್ಗೆ ಇವಾಗ ರೆಗ್ಯುಲರ್ ಆಗಿ ಕ್ಲೈಂಟ್ ಬರ್ತಾರೆ ಅಂದಾಗ ಅವ್ರ ಬಗ್ಗೆ ನಮ್ಗೆ ಟೇಸ್ಟ್ ಇರುತ್ತೆ, ಗೊತ್ತಿರುತ್ತೆ ಅವ್ರದ್ದು ಟೇಸ್ಟ್ ಹೆಂಗಿದೆ ಅಂತ. ಸೊ ಅದ್ರ ಮೇಲೆ ನಾವು ಬೇಸ್ಡ್ ಆನ್ that ಅವರಿಗೆ ಡಿಸೈನ್ ಸಜೆಸ್ಟ್ ಮಾಡ್ತೀವಿ, ಅವ್ರು ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡು ಮಾಡಿಸ್ಕೊಳ್ತಾರೆ.
ಓಕೆ, ಇದು ಬ್ಯೂಟಿಫುಲ್ ಆಗಿದೆ.
ಎಸ್, ಹಾ,
ಫ್ಲೋರಲ್ ಡಿಸೈನು, ಫುಲ್ ಫ್ಲವರ್ಸ್ ಇದೆ.
ಹೌದು.
ಸೊ ಈ ಬ್ಲೌಸನ್ನ ಎಷ್ಟು ಸೀರೆಗೆ ಮ್ಯಾಚ್ ಮಾಡ್ಬೋದು?
ಸಿ, ಮೋಸ್ಟ್ ಆಫ್ the ಸಾರೀಸ್ಗೆ ನಿಮಗೆ pink, green, blue, this is the main combination blouse ಬರೋದು. ಸೊ ಹಾಗಿರೋದ್ರಿಂದ ಗ್ರೀನ್ ಅನ್ನ ನೀವು ಆಲ್ಮೋಸ್ಟ್ ಯೆಲ್ಲೋಗೆ ಕಾಂಬಿನೇಷನ್ ತಗೋಬಹುದು, ಪಿಂಕಿಗೆ ತಗೋಬಹುದು, ರೆಡ್ಡಿಗೆ ತಗೋಬಹುದು, ಮರೂನ್ಗೆ ತಗೋಬಹುದು, ವೈಟಿಗೆ ತಗೋಬಹುದು, ಈವನ್ ಪರ್ಪಲ್ಗೂ ಚೆನ್ನಾಗಿ ಕಾಣುತ್ತೆ.
ಹೌದು. ಸೊ ಓನ್ಲಿ ಫಾರ್ ಸಿಲ್ಕ್ ಸಾರೀಸ್ಗ ಅಥವಾ ಬೇರೆ ಸಾರೀಸ್ಗೂ ಮ್ಯಾಚ್ ಮಾಡ್ಬೋದಾ?
ಬೇರೆ ಸಾರೀಸ್ಗೂ ನೀವು ಮ್ಯಾಚ್ ಮಾಡ್ಬೋದು. ಇದು ಪ್ಲೇನ್ ಇರೋದ್ರಿಂದ, ಬಾಡಿ ಫುಲ್ ಪ್ಲೇನ್ ಬಂದು ವರ್ಕ್ ಮಲ್ಟಿಪಲ್ ಕಲರ್ ಇರೋದ್ರಿಂದ ನಿಮ್ಗೆ ಆರಾಮ್ಸೆ ಯೂಸ್ ಮಾಡ್ಬೋದು.
ಇದು ಹ್ಮ್ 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 ಈ ಡಿಸೈನ್ ಏನ್ ಹೆಸರು ಇದಕ್ಕೆ?
ಸಿ, ಇದ್ರಲ್ಲೂ ಅಷ್ಟೇ ಮೋಸ್ಟ್ ಆಫ್ the embroideries ಬರೋದು ನಿಮ್ಗೆ ಜರ್ದೋಸಿ, ಬೀಡ್ಸ್, ಥ್ರೆಡ್ ಆಮೇಲೆ ಜರ್ಕನ್ ಅಂತ ಯೂಸ್ ಮಾಡಿದೀವಿ ನೋಡಿ, ಇದ್ರಲ್ಲಿ ಶೈನ್ ಹೊಡಿಯುತ್ತೆ. ಕೆಲವರಿಗೆ ಇಷ್ಟ ಆಗಲ್ಲ ಇದು, because ಬಿದ್ದೋಗುತ್ತೆ ಅಂತ ಹೇಳ್ತಾರೆ. ಬಟ್ ನಾವು ಅದನ್ನು ಅಪ್ಲೈ ಮಾಡ್ಬೇಕಾದ್ರೆ ಡೆಫಿನೆಟ್ಲಿ ಅದಕ್ಕೆ ರಾಯಲ್ ಕೊಡುತ್ತೆ.
ರಾಯಲ್ ಲುಕ್ ಕೊಡತ್ತಲ್ಲ.
ಹೌದು,
ಸೊ ಈ ಬ್ಲೌಸು ರಾಯಲ್ ಲುಕ್ ಕೊಡುತ್ತೆ. ಇವ್ರು ಹೇಳ್ದಾಗೆ ಇದನ್ನ ಬಹಳಷ್ಟು ಸೀರೆಗಳಿಗೆ ಕಾಂಬಿನೇಷನ್ ಅಲ್ಲಿ ಯೂಸ್ ಮಾಡ್ಬೋದು, ಧರಿಸ್ಬೋದು, ಉಡ್ಬೋದು.
ಯೂಸ್ ಮಾಡ್ಕೋಬಹುದು.
ಸೊ ಈ ಬ್ಲೌಸ್ ಅಲ್ಲಿ ಡಿಸೈನು ಅಷ್ಟೇ ಸ್ವಲ್ಪ ಆಂಟಿಕ್ ಲುಕ್ ಅಲ್ವಾ?
ಎಸ್, ಹಾ, because ಜರಿ ಕಲರ್ ಆಂಟಿಕ್ ಇರೋದ್ರಿಂದ ನಾವು ಅದೇ ಕಲರ್ನ ಇದಕ್ಕೆ ಯೂಸ್ ಮಾಡಿದ್ದೀವಿ, ಮಿಕ್ಸ್ ಮಾಡಿ.
antique look ನೋಡಿ. ಗ್ರೀನ್ ಕಲರ್ ಬ್ಲೌಸ್ ಯಾರಾದ್ರೂ ಸ್ಟಿಚ್ ಮಾಡಿಸ್ಬೇಕು ಅಂದ್ರೆ ಈ ತರ ಡಿಸೈನ್ಸಿಗೆ ಅವರು ಪ್ರಾಮಿನೆನ್ಸ್ ಕೊಡ್ಬೋದು. ಅದರಿಂದ ಬಹಳಷ್ಟು ಸೀರೆಗೆ ಮ್ಯಾಚ್ ಮಾಡ್ಬೋದು, ಹಬ್ಬಗಳಿಗೆ ಧರಿಸ್ಬೋದು, ಮದುವೆಗಳಿಗೆ, ಗ್ರ್ಯಾಂಡ್ ಫಂಕ್ಷನ್ಗಳಿಗೆ ಈ ರೀತಿ ಡಿಸೈನ್ಸ್ ಹಾಕೊಂಡ್ರೆ ಸಖತ್ತಾಗಿ ಕಾಣಿಸ್ತಾರೆ.
ಎಸ್, ತುಂಬಾ ಚೆನ್ನಾಗಿ ಕಾಣುತ್ತೆ.
ಓಕೆ ಓಕೆ ಶಿಲ್ಪಾ, ನಿಮ್ಮ ಮಾಡೆಲ್ಸ್ಗಳು ತುಂಬಾ ಚೆನ್ನಾಗಿ ರೆಡಿ ಆಗಿದ್ದಾರೆ, ದೇವತೆಗಳಂಗ್ ಕಾಣಿಸ್ತಾ ಇದ್ದಾರೆ, ಅವರೇ ಲಕ್ಷ್ಮೀ ರೀತಿ ರೆಡಿ ಆಗಿದ್ದಾರೆ.
ಎಸ್, ಯಾ ರೆಡಿ ಆಗಿ ಬಂದಿದ್ದಾರೆ.
ಸೊ ಅವ್ರಗಳ ಸೀರೆದು ಎಕ್ಸ್ಪ್ಲೈನ್ ಮಾಡ್ತೀರಾ, ಸೀರೆ designs, blouse ಅನ್ನ?
Sure sure, yeah sure sure ಮಾಡೋಣ.
so ಕರಿತೀರಾ ಹಾಗಾದ್ರೆ?
Yes yes please.
ಹಬ್ಬ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ್ಯಾವ ಲುಕ್ ಅನ್ನ ಪಡಿಬಹುದು ಸಾರಿಲಿ? ಸೊ 3 ಮಾಡೆಲ್ಸ್ ಇದ್ದಾರೆ ನಮ್ ಜೊತೆ.
ಹೌದು
ಸೊ ಬೇರೆಯವರು ಸಹಿತ ಅವರ ಲುಕ್ ಅನ್ನ ನೋಡಿ ಅದೇ ರೀತಿ ಅವರು ಸ್ಟೈಲಿಂಗ್ ಮಾಡ್ಕೋಬಹುದು.
ಹೌದು, ಕರೆಕ್ಟ್. ಹಾ, Yes yes please.
ಕರಿತೀರಾ ಅವರನ್ನ? ಇಂತಹ ಮತ್ತಷ್ಟು fashion ಸುದ್ದಿಗಳಿಗಾಗಿ, ಮಾಹಿತಿಗಾಗಿ Vishwavani TV special like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.